ಪ್ರತಾಪ್ ಸಿಂಹ ಅವರು ರಾಜೀನಾಮೆ ಕೇಳಿದ್ರಲ್ಲ ಲೆಟರ್ ಕೊಟ್ಟಿದ್ದಕ್ಕೆ, ಇವ್ರು ಬಂದು ಒಳಗಡೆ ಕೂಟಿದ್ರಲ್ಲ, ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಅವ್ನು ತಂದದ್ದಲ್ಲಿ ಏನಿದೆ ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಅವನು ಅವನ ಸೂಟ್ ಕೇಸಲ್ಲಿ ಏನು ತಂದಿದ್ದ ಅಂತ ಯಾರಿಗೂ ಇನ್ನೂ ಗೊತ್ತಿಲ್ಲ. ನಿಮ್ಮ ತಟ್ಟೆಯಲ್ಲೇ ಹೆಗ್ಗಣ ಬಿದ್ದಿದ್ರೆ ಬೇರೆ ತಟ್ಟೆಯಲ್ಲಿ ಸೊಳ್ಳೆ ಬಿದ್ದಿದೆ ಅಂತ ಹುಡ್ಕುವಂಥ ನಿಮ್ಮ ಕಾಂಗ್ರೆಸ್ಸಿನ ಕೀಳು ಅಭಿರುಚಿ ಇದೆ ಏನಿದೆ, ಇದನ್ನು ನಾನು ಖಂಡಿಸ್ತೀನಿ. ನಾನು ನಿಮಗೆ ಮತ್ತೆ ಇನ್ನೊಂದು ಪ್ರಶ್ನೆ, ನಾನು ನಿಮ್ಮ ಎಂ ಪಿಗಳನ್ನು ಸಸ್ಪೆಂಡ್ ಮಾಡಿರೋದ್ರ ಬಗ್ಗೆ ನೀವು ಧರಣಿ ಮಾಡ್ತಾ ಇದ್ದೀರಾ. ಬೆಳಗಾವಿ ಅಧಿವೇಶನದಲ್ಲಿ ವಿರೋಧ ಪಕ್ಷವನ್ನು ಬಾವಿಯಲ್ಲಿ ಕೂತರಿಸಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮನ್ನು ನಿಲ್ಲಿಸಿ ನೀವು ಬಿಲ್ಗಳೆಲ್ಲ ಪಾಸ್ ಮಾಡಿದ್ರಲ್ಲ, ನಿಮ್ಮ ಯೋಗ್ಯತೆಗೆ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆಯಾ ನಿಮಗೆ? ಬಿಲ್ ಪಾಸ್ ಮಾಡಬೇಕಾದ್ರೆ ನಮ್ಮ ಜೊತೆ ಚರ್ಚೆ ಮಾಡಬೇಕಾಯ್ತಲ್ಲ, ಅವಕಾಶ ಮಾಡಿಕೊಡ್ಬೇಕಾಯ್ತು, ಯಾಕೆ ಮಾಡಿಕೊಡ್ಲಿಲ್ಲ? ನಿಮಗೆ ಡೆಮಾಕ್ರಸಿ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ, ಈ ಡೆಮಾಕ್ರಸಿ ಯಾಕೆ ನಿಮಗೆ ಗೊತ್ತಿಲ್ಲ? ನಮಗೆ ಅವಕಾಶ ಕೊಡಲಿಲ್ಲ ನೀವು, ಕ್ವಶನ್ ಅವರ್, ಝೀರೋ ಅವರ್ ಅವಕಾಶ ಕೊಡಲಿಲ್ಲ ವಿರೋಧ ಪಕ್ಷಕ್ಕೆ.